ಮೈಲಾರಣ್ಣ, ಲಕ್ಷ್ಮಿ ಅಂತಾಳು, ಹುಡುಗರು ಯಾಕ ರಾತ್ರಿನ ಸಾಯಕ್ ಹೋಕಾರ, ಬೆಳಗ್ಗೆ ಯಾಕೆ ಹೋಗಂಗಿಲ್ಲ ಅಂತ.
ಅಪಿ, ಹಗಲಿ ಸತ್ರ ಹಡ ತಂದೆ ತಾಯಿ ನಮ್ಮನ್ನ ನೋಡಿ ಅವು ಸಾಯ್ತವ ಅನ್ನೋದಕ್ಕೆ ರಾತ್ರಿ ರಾತ್ರಿ ಹೋಗಿ ಸಾಯ್ತೀವಿ ನಾವು. ನಮ್ಮ ಹುಡುಗರಿಗೆ ಯಾವಾಗ ಅರ್ಥ ಆಗತ್ತ ಏನೋ. ಹೋಗಿ ಗಿಡಕ ಬಳ್ಳಿ ಹಬ್ಬಿದಂಗ ಪ್ರೀತಿ ಮಾಡೇನ ನನ್ನ ಮನಸ್ಸಿನ ಮಹಾರಾಣಿ.
ಆಹಾ.
ರಾತೋ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಾಕ ಮಮ.
ಯಾಕ ಬೆಳಗ್ಗೆ ಹೋಗ್ಬೇಕಿತ್ತು?
ನನ್ನ ಗೆಳೆಯರು ಇದ್ರ ಕಾಯಕ. ವರ್ಷಕ್ಕೊಮ್ಮಿ ದಸ ಹಾದಿಗೆ
ಲಕ್ಷ್ಮಿ ಏನನ್ನತ್ತಾಳ ಗೊತ್ತ? ನಾ ಬಾಜು ಕುಂತ್ಕೊಂಡ, ಈ ಹುಡುಗರು ಯಾಕ ರಾತ್ರಿನ ಸಾಯಕ್ ಹೋಕಾರ, ಬೆಳಿಗ್ಗೆ ಹೋಗ್ಬೇಕಿತ್ತಲ್ಲ ಅನ್ನತ್ತಾಳ.
ಹಾ, ಹಾಡ ಹಾಡುವಾಗ ಪಿನ್ನ ಹಾಕ್ತಿರಿ, ಭಾಳ ಖುಷಿ ಆತ. ಆದ್ರ ಚುಚ್ಚುವಾಗ ಎಲ್ಲರ ಚುಚ್ಚಿರಿ, ಸ್ವಲ್ಪ ನಿಧಾನ ಹಾಕ್ರಿ.
ಏ ಮೈಲಾರಣ್ಣ, ಲಕ್ಷ್ಮಿ ಅಂತಾಳು, ಹುಡುಗರು ಯಾಕ ರಾತ್ರಿನ ಸಾಯಕ್ ಹೋಕಾರ, ಬೆಳಗ್ಗೆ ಯಾಕೆ ಹೋಗಂಗಿಲ್ಲ ಅಂತ.
ಅಪಿ, ಹಗಲಿ ಸತ್ರ ಹಡ ತಂದೆ ತಾಯಿ ನಮ್ಮನ್ನ ನೋಡಿ ಅವು ಸಾಯ್ತವ ಅನ್ನೋದಕ್ಕೆ ರಾತ್ರಿ ರಾತ್ರಿ ಹೋಗಿ ಸಾಯ್ತೀವಿ ನಾವು. ನಮ್ಮ ಹುಡುಗರಿಗೆ ಯಾವಾಗ ಅರ್ಥ ಆಗತ್ತ ಏನೋ. ನಾ ಹೇಳ್ತೀನಿ ನಿಮಗೆ ಅವಾಗ ಅವಾಗ, ದೋಸ್ತ, ಒಂದು ಹುಡುಗಿ ಹಿಂದ ಬೆನ್ನ ಹತ್ತುದ, ಒಂದು ಹುಡುಗಿ ಹಿಂದ ಬೆನ್ನ ಹತ್ತುದ, 1 ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದೊಳಗ 10 ಹುಡುಗ್ಯಾರ ನಿನ್ನ ಹಿಂದ ಹೊಳಿ ಬೆನ್ನ ಹತ್ತಾರ ಮತ್ತ.
ಹತ್ತಾರ ಏನ್ ನೋಡಿ ಬೆನ್ನ ಹತ್ತಾರ? ಅಲ್ಲ, ಇನ್ನೊಬ್ಬಕ್ಕೆ ಇನ್ನೊಬ್ಬಕ್ಕೆ ನಾಕ್ ನಾಕ್ ಮೇಂಟೈನ್ ಮಾಡ್ಕೊತ ಹೋಗ್ತೀರಿ.
ಅವಿ. ಮಕ ನೋಡಿ, ಇಬ್ಬರದು ತೂತ ಡಬರಿ ಆಗ್ಯಾವ.
ಅಯ್ಯ, ಇಟ್ಟು ಸ್ಮಾರ್ಟ್ ಗೊತ್ತಿರ ಒಬ್ರಿಗಿನ ಒಬ್ರು ಚಂದ ಇದೀವಿ, ಯಾರು ಕಮ್ಮಿ ಇದೀವಿ ನಾವ್ ಇದ್ರ ಒಳಗ?
ಅವಿ. ಇದು ಸ್ಮಾರ್ಟ್ ಬೇಕಾಗಿಲ್ಲ ಮಗ, ಇದು ಸ್ಮಾರ್ಟ್ ಬೇಕಾಗೈತಿ.
ಆ ಬಾ ಬಾ ಬಾ, ನೋಡಲ್ಲಿ ನಾವ್ ಎಷ್ಟ್ ಚಂದ ರೆಡಿಯಾಗಿ ಬಂದೀವಿ ನೋಡ. ಲಕ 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 ಅಂತ ಹೊಳ್ಯಾಕತ್ತೀವಿ ನಾವು.
ಅಪ್ಪಿ. ಹಾ, ಮನಸ್ಸು ನೋಡಿ ಲವ್ ಮಾಡೋರ್ ಬೇಕು ದೋಸ್ತ ನಮಗ. ಕಿಸೆದಾನ ಪರ್ಸ್ ನೋಡಿ ಲವ್ ಮಾಡೋರ್ ತಗೊಂಡು ಏನು ಮಾಡೋದೈತಿ ಹೇಳ?
ಅದು ರೊಕ್ಕ ನಾವೇ ಕೊಡ್ತೀವಿ ಇಟ್ಕೋ ಅಂತ ಹೇಳಿ.
ಯಾರು?
ನಾವ್ ಕೊಡ್ತೀವಿ, ಹೆಣ್ಮಕ್ಳು ಕೊಡ್ತೀವಿ ರೊಕ್ಕ ನಿಮಗ. ಖರ್ಚಿಗ್ ಖರ್ಚಿಗ್ ಕೊಡ್ತೀವಿ ನಿಮಗ.
ನೀವು ಮೂರು ಮಂದಿ ಅಕ್ಕ ತಂಗಿಯರ ನೀವು?
ಅಕ್ಕ ತಂಗಿಯರು, ಹೌದ್ ಹೌದು.
ಎದ್ದ ಬೈಲಿ. ಏ ಅವಿ, ಏ ದಿಕ್ಕೇಡಿ ಬೈಲಿ.
ಗಜಗೌರಿ.
ಹಾ, ಗಜಿಗವ್ರ ಎಲ್ಲಕ್ಕಿ ಸೊಳಕ್ಯಾವ್ರ ಆಕಿ. ಸದಾಶಿವಣ್ಣ ಪರೇಟ್ ಅವರು ಇನ್ನೊಬ್ರು. ಹಾ, ಹೇಳ್ರಿ. ಏನೋ ಹಚ್ಚ ಬನ್ನಿ, ನಡಿ. ಏ ಬಾಯ್ಲಿ, ನಿನ್ನ ನಾವು ನಿಂದ ಭಾಳ ಆಗೈತೆ ಬನ್ನಿ. ಆ ಮಕ ಆಕೆ ಮಕ ತೊಳ್ಕೊಂಬಂದ್ರೆ ನೀವು ಯಾರು ಕುಂದ್ರೋದಿಲ್ಲ ಇಲ್ಲಿ.
ಗ್ಯಾಸ್ ರಿಪೇರಿ ಮಾಡ್ತೀರಿ?
ನಾ ಮಖ ತೊಳೆದ್ರು ಚೆನ್ನಾಗೇ ಇದೀನಿ.
ಆ, ಎಲ್ರಿಗೂ ಹೇಳ. ಅಣ್ಣ, ಒಂದು ಕೆಲಸ ಮಾಡ್ರಿ, ಒಂದು ಬುಕ್ಕ ತೊಗೊಂಬರ್ತೀನಿ, ನೀವು ಆಮ್ಗೆ ಬಾರಿಸ್ಬಿಡ್ರಿ. ಓಕೆ, ಅಗಸಿ ಮನಿ ಹುಡುಗರು, thank you. ಎಲ್ರಿಗೂ ಹಾಯ್ ಹೇಳ.
ಹಾಯ್.
ಹಂಗಪ್ಪೆ.
ಹಾಯ್.
ಹಂಗಲ್ಲ, ಎಲ್ಲ ನನ್ನ.
ಎಲ್ಲ ನನ್ನ
ಎಲ್ಲ ನನ್ನ ಏನ್ ಆಶೀರ್ವಾದ ಮಾಡತ್ತೇನ?
ಎಲ್ಲ ನನ್ನ. ಮತ್ ನೀವ್ ಯಾಕಂಗ?
ನಾ ಇಳಿಸಿ ನನ್ನ ತೆಳಗ ಸ್ವಾಮಿ ಎತ್ತದಿಲ್ಲ ನಾವು ಕೈ. ಹೇಳ, ಎಲ್ಲ ನನ್ನ ಮುಧೋಳ ತಾಲೂಕಿನ ಎಡಹಳ್ಳಿ ಗ್ರಾಮದ ಎಲ್ಲ ನನ್ನ ಸೋದರ
ಎಲ್ಲ ನನ್ನ ಮುಧೋಳ್ ತಾಲೂಕಿನ ಎಡಳ್ಳಿ ಗ್ರಾಮದ ಎಲ್ಲ ನನ್ನ ಸೋದರ
ಮಾವನಿಗೆ, ಸೋದರ ಮಾವನ ಮಕ್ಕಳಿಗೆ.
ಎಲ್ಲ ಸೋದರ ಅಣ್ಣನ ಮಕ್ಕಳಿಗೆ.
ಅಣ್ಣ ಆ ಹಳಿಯಲ್ಲ ಮಗಳ ಗಂಡ ನಡೀತೈತಳ ನೀ. ಹಾ, ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಎಲ್ಲ ಅಕ್ಕನ ಮಕ್ಕಳಿಗೆ.
ಎಲ್ಲ ನನ್ನ ಕಾಕನ ಮಕ್ಕಳಿಗೆ.
ಇವರೆಲ್ಲ ನಿನ್ನ ಕಾಕನ ಮಕ್ಕಳನ? ಮತ್ ನಾ ಯಾರು ಅಂದ ನೋಡ. ತಡಿಯಾಕ ಏನಂತಾಳ ನೋಡಿ. ಹೇಳಿ, ಇವರೆಲ್ಲ ಏನಾಗ್ಬೇಕು ನಿನಗೆ?
ಕಾಕನ ಮಕ್ಕಳು.
ಇವ್ರು ಏನಾಗ್ಬೇಕು?
ಸರ್.
ಇವ್ರು ನಿಂಗೆ ಸರ್, ಅಣ್ಣ ಅಲ್ಲ. ಹಿಡ್ದು ಬಾವು ಕನಿಶಾನ.
ಅವ್ರ ಮೇಲೆ ರೆಸ್ಪೆಕ್ಟ್ ಅದು.
ಅಪಿ, ರೆಸ್ಪೆಕ್ಟ್ ಅಂದ್ರ ಅಣ್ಣನ್ನು ಪ್ರೀತಿ ಇಲ್ಲನ? ಅಣ್ಣಂದ ನೋಡು, ನೀನ್ ಅವ್ನ ಹೆಗಲ ಮ್ಯಾಗ ಹೊತ್ತು ಮೆರೆಸ್ತಾನ. ಸರ್ ಅನ್ನ ಬ್ಯಾಡ.
ನಿಮಗ್ ಹೊಟ್ಟಿ ಉರಿ.
ನನ್ನ ಹೊಟ್ಟೆ ಉರಿ ಇಲ್ಲ. ಅಳಿಯ ಮಾವನ ನೀ. ಅವ್ನ್ ಸರ್ ಅಂದ್ರ ನನಗೂ ಸರ್ ಅನ್ನ ಬೇಕು ನೀ.
ಹಂಗೆಲ್ಲ ಇಲ್ಲ ಅದು.
ಹಾ, ಮತ್ ನನಗೇನನ್ನೋ ಆಕಿ?
ಇವರೆಲ್ಲ ಕಾಕನ್ ಮಕ್ಳು ಅಂದ್ಮೇಲೆ ನೀವು ಅದೇ.
ನೋಡವಿ, ಅಣ್ಣಂದ್ರ ಇವತ್ತ ಡೀಲ್, ಮಾಮ ಅಂದ್ರೆ 2 ದಿನ ಲೇಟ್. ನಿನ್ನ ವಿಚಾರ ಏನೈತಿ ಹೇಳ್ಬಿಡು ಈಗ.
ಏನನ್ಬೇಕು?
ನನಗನ್ನ ಹತ್ತಲ್ಲ, ಅವ್ರಿಗೆ ಅನ್ಬೇಕಂತ ಹೇಳತ್ತಾರ.
ಅಣ್ಣ ಅನ್ಬೇಕಾ?
ನಿಮ್ಮವ್ರು ಎಲ್ಲಾರು ಅನ್ನ ಅನ್ಕೊಂತ ಹೋದ್ರ ನಾವೇನ್ ಮಠಕ್ಕೆ ಹೋಗೋಣ ಯಾವ್ದಾರ? ಹೇಳು ಒಮ್ಮೆ ಚಂದಾಗಿ, ಎಲ್ಲ ಮಾವನ ಮಕ್ಕಳಿಗೂ.
ಎಲ್ಲ ನನ್ನ ಕಾಕನ್ ಮಕ್ಳಿಗೂ.
ಹಿಡಿದು ಬಾವು ಕನಸ್ಬೇಕಪ್ಪ ಈಗ. ನಿಂಗೆ ಬಾವು ಅಂದ್ರೆ ಗೊತ್ತನ? ಅದನ್ನ ತಿಳ್ಕೊಬೇಕಂದ್ರ 11 ಅಮಾಸೆ ನನ್ನ ಕೂಡ ಬಾನಿ.
ಯಾಕೆ ಬರೀ ಅಮಾವಾಸ್ಯೆ?
ಇವ್ರು ಏನಾಗ್ಬೇಕ?
ಎಲ್ಲೇಶಣ್ಣ.
ಇದು ಯಾರು ಬರೆದ ಕಥೆಯೋ? ಇವ್ರಿಗೆ ಅಣ್ಣ ಅಂದಿದ್ದ ಭಾಳ ಚಲೋ ನೀ. ಇದು ಮಾತ್ರ ಭಾಳ ಖುಷಿ ಆಯ್ತು. ಬೇಕಾದ್ರೆ ನನಗೂ ಅಣ್ಣ ನಡೀತೈತಿ, ಅವಾಗ ಮಾತ್ರ ಅಣ್ಣನ ಅಂದಿನಿ. ಇವ್ರೇನಾವಾಗ?
ತಮ್ಮ.
ಹಾ.
ಇಬ್ರು.
ಯಾಕಪ್ಪ ಹೇಳಿದವ್ರು ಆರಾಮದಿರಿ? ಮತ್ ಮಾವರ ಏ ನನಗೇನಂತೀನಿ? ಹಾ, ಮತ್ ಮಾಮ ಅಂದ್ರಿ ನೀ ಅವ್ರ ಅಕ್ಕ, ನನಗ ಸೊಸಿ ಅಕ್ಕಿ. ಬರಬರ ಐತಿಲ್ಲ. ಏ ಆನ ಅವ್ರ ಏನಾಗ್ಬೇಕಲ್ಲಿ ಕುಂತಾರಲ್ಲ?
ಎಲ್ರು ನನ್ನ ಅಣ್ಣ ತಮ್ಮಂದಿರು.
ಇವ್ರ ಅಣ್ಣ ತಮ್ಮರ ನೀನು ಕಾಕಾರ ಅವ್ರ?
ಇವರೆಲ್ಲ ಕಾಕ.
ಅಂದ್ರ ನಾ ಅವ್ರಿಗೆ ಮಾಮ ಅನ್ಬೇಕು ನೀಗ.
ನೀನಂದ್ರೆ?
ಆ, ನಾ ಅಂದ್ರೆ ಶೆಡ್ಡಿಗೆ ಬಾತ್ಯೇನ? ಓಕೆ, ಬರ್ಲಿ ಜೋರ ಚಪ್ಪಳೆ. ಏ ಬಾಯ್ಲಿ, ಎಲ್ಲಿ ಹೊಂಟ್ ನೀ? ಎದಕ್ ಬಂದಿ?
ಪ್ರೋಗ್ರಾಮ್ಗೆ.
ಯಾರ್ದ?
ಸರ್.
ಯಾರು ಸರ್ ಅವ್ರು?
ಮಾಳು ಸರ್.
ಎಲ್ಲಿರ್ತಾರ?
ನಿಪನಾಳ್.
ಯಾಕ?
ಅವ್ರ ಮನೆ ಅಲ್ಲಿದೆ.
ಮನೆ ಅಲ್ಲಿದ್ರೆ ಮತ್ತೆ ಇಲ್ಲಿ ಯಾಕೆ ಬಂದಾರ?
ಶೋ ಮಾಡಕ್.
ಶೋ ಎದ್ರದ?
ಜಾತ್ರಿ ಶೋ.
ಯಾವ ಜಾತ್ರೆ?
ಅಡವಿ ಸಿದ್ದೇಶ್ವರ.
ಎಲ್ಲಿ ಐತದ?
ಇಲ್ಲಿ.
ಎಲ್ಲಿ? ಅಲ್ಲಿ ಐತಿ. ಎಲ್ಲಿ ಐತದ? ಇದಕ್ಕೇನಂತಾರ?
ಜಾತ್ರಿ.
ಇದಕ್ಕೆ ಜಾತ್ರೆ ಅಂತಾರ. ಮತ್ತ ಅದಕ್ಕೇನು ತೇರ್ ಅಂತಾರ?
ಅಲ್ಲ, ಇದನ್ನ ಊರಾಗ ತಗೊಂಡ್ ಹೋಗ್ತಾರಲ್ಲ, ಅದಕ್ಕೆ ಜಾತ್ರೆ.
ಊರ ತಗೊಂಡ್ ಹೋಗ್ತಾರ ಇದನ್ನ?
ಸರ್, ತಗೊಂಡ್ ಹೋಗ್ತಾರೆ.
I can't believe this.
ಅಲ್ಲೋಳ, ನಮ್ ಸರ್ ಹೂ ಅಂದ್ರು.
ಇದನ್ನ ನಿಮ್ಮ ಸರ್ಗೂ ನಿನಗೂ ಕುಡಿಯ ಬಾವು ಕನಸ್ಬೇಕಿನ್ನ.
ತುಪ್ಪಿ ಹೌದಲ್ಲ, ಇದು ಊರಲ್ಲಿ ತಗೊಂಡೋದ್ರ ಜಾತ್ರೆ ಅಲ್ಲ.
ಏಯ್, ನಿನ್ನ ಇದು ಓಣ್ಯಾಗರ ಹೋಗುತ್ತಾನ, ಊರಾ ತಗೊಂಡ್ ಹೋಗ್ತಾರಂತ ಯಪ್ಪು.
ಏ, ಅದನ್ನ ಹಿಂಗ್ ಜಕ್ಕೊಂಡ್ ಹೋಗ್ತಾರಲ್ರಿ.
ಹಿಂಗ ಜಗ್ಗಿದ್ರ ಬಂದು ಬಿಡುತ್ತ. ಆ ನೋಡ, ಅಲ್ಲಿ ನೋಡ, ಅವನು ಕೇಳಲ್ಲಿ ನಿಮ್ಮ ತಮ್ಮನ್ನ.
ಏನು?
ಏ ಯಾಕ ನಿನಗೆ ಬುದ್ಧಿ ಐತಿಲ್ಲ, ಮಾಮನ ಗುಡಿ ಶೆಡ್ಡಿಗೆ ಹೋಗತ್ತಾನವ.
ಅದೆಲ್ಲ ಬರೀ ನಿನಗಷ್ಟೇ ಕೇಳತ್, ನನಗ್ ಕೇಳಲ್ಲ.
ಆ ಮತ್ ನಮ್ಮ ಪುಲಕ್ ಕಿವಿ ಅಂತ ಶಾರ್ಪ್ ಇರ್ತಾವಲ್ಲ, ಒಳ್ಳೇದೇನು ಕೇಳೋದಿಲ್ಲ ನಾವು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅದಕ್ಕೆ ಅದಕ್ಕೆ ಈಗ ಅದಿದೆ.
ನಿಜವಾಗಿ ನನಗೆ ಗೊತ್ತಿದ್ದಿಲ್ರಿ, ನಮ್ಮ ಜ್ಯೋತಿ ಹೇಳಿದ್ಲು ತೇರುನು ಓಣ್ಯಾಗ ಎಳ್ಕೊಂಡು ಹೋಗ್ತಾರ ಅನ್ನೋದು ಇವತ್ತ ಫಸ್ಟ್ ನಾ ಕೇಳಿದ್ದೆ. ಓಕೆ, ಹಿರಣ್ಣ ಶಿಪುರಮಟ್ಟಿ ಅವರು ಒಂದು ಗೀತೆ ಕೇಳ್ಯಾರ, ಖಂಡಿತವಾಗಿ ಹಾಡ್ತೀವನ್ ಅಂತ ಹೇಳ್ತಾ ಬರ್ರಿ. ಹಾ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ ಒಂದು ಸೋಪಾನ ಪದ ಗೀತೆ ಇದೆ, ಸಾರಿ, ಒಂದು ಜಾನಪದ ಗೀತೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ತಾಯಂದ್ರು.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಯಾವ ಹೊಡ್ರಿ ಚಪ್ಪಾಳೆ ಹೊಡ್ರಿ. ಯಾರು ಚಪ್ಪಾಳೆ ಹೊಡಿತೀರಿ ಅರ್ಧ ತೊಲಿ ಬಂಗಾರ.